ಎಲ್ಲರ ಚಪ್ಪಲ್ ಶೂ.
ಇರಲಿ.
ಬ್ರದರ್, ಒಂಚೂರು ಹಿಂದೆ ಹಿಂದೆ ಬನ್ನಿ ವೈಟ್ ಇದ್ರೆ.
ಸರ್, ಒಂದ್ ಸೆಕೆಂಡ್ ಹಂಗೆ ನಿಂತ್ಕೊಳ್ಳಿ ಸರ್ ಎಲ್ಲ.
ಪರಮಪೂಜ್ಯ ಶ್ರೀ ಸೋಮನಾಥ ಶಿವಾಚಾರ್ಯ ಸ್ವಾಮಿಗಳು, ಬಾಳೆಹೊನ್ನೂರು ಶಾಖಾ ಮಠ, ಮೂರನೇ ಮೈಲಿ ಕ್ಯಾಂಪ್.
ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂತಹ ಕೆಲಸವನ್ನ ಮಾಡೋ ಪತ್ರಕರ್ತರ ಸಮಸ್ಯೆಗಳನ್ನ ಆಲಿಸುವುದು ಬಹಳ ಕಡಿಮೆ ಅನ್ನೋ ಮಾತುಗಳನ್ನು ಹೇಳಿದರು. ಒಂದು ಮಾತು ಸತ್ಯ ಏನಂದ್ರೆ, ಇವತ್ತು ಶಾಸಕಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗ ತಮ್ಮ ಜವಾಬ್ದಾರಿತವಾಗಿರ್ತಕ್ಕಂತಹ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರಂತಂದ್ರೆ ಅದಕ್ಕ ಪ್ರೇರಣಾ ಶಕ್ತಿ ಆಗಿರೋರು ಯಾರಂದ್ರೆ ಅದು ಪತ್ರಕರ್ತರು ಅನ್ನೋದು ನಮಗೆ ಅನಿಸ್ತಾ ಇದೆ. ಒಂದು ಕಾಲದಲ್ಲಿ ರಾಜನಾದವನು ದ- ರಾಜನಾದವನು ದಾರಿ ತಪ್ಪಿ ನಡೆದಾಗ ರಾಜಗುರುಗಳು ಅವನನ್ನು ಎಚ್ಚರಿಸಿ ಒಳ್ಳೆಯ ದಾರಿಗೆ ಹೋಗು ಅಂತ ಹೇಳ್ತಾ ಇದ್ರು. ಇವತ್ತು ಮೂರು ಅಂಗಗಳಿಗೆ ಒಂದು ರೀತಿಯಾಗಿ ರಾಜಗುರುವಾಗಿ ಸರಿಯಾಗಿ ದಾರಿ ತೋರಿಸೋರು ಯಾರಂದ್ರ ನಿಜವಾಗಿರ್ತಕ್ಕಂತಹ ಪತ್ರಕರ್ತರಂತ ಹೇಳಕ್ ಬಹಳ ಹೆಮ್ಮೆ ಆಗ್ತಗಳಲ್ಲಿ. ಬಹಳಷ್ಟು ಜನ ತೊಂದರೆ ತಾಪತ್ರಯಗಳಲ್ಲಿದ್ದಾಗ ಅವರ ಗೋಳು ಕೇಳೋರು ಅಧಿಕಾರಿಗಳೇ ಇರಂಗಿಲ್ಲ. ಎಷ್ಟೋ ಊರುಗಳಲ್ಲಿ ನೀರಿನ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ ಇಲ್ಲದೆ ಇರ್ತಕ್ಕಂತಹ ಕಾಲಘಟ್ಟದಾಗ ಒಂದೇ ಒಂದು ಪತ್ರಿಕಾ ಮುಖಾಂತರವಾಗಿ ಎಷ್ಟೋ ಹಳ್ಳಿಗಳಿಗೆ ಕುಡಿಯೋ ನೀರಾಗಿರಬಹುದು, ಬಸ್ ಆಗಿರಬಹುದು ಬಂದಿರತಕ್ಕಂತಹದನ್ನು ನಾವು ಸಾಕಷ್ಟು ಉದಾಹರಣೆಯನ್ನು ಕಾಣ್ತಾ ಇದ್ದೀವಿ.
ಪತ್ರಿಕೆ ಮತ್ತು ಮಾಧ್ಯಮ ಏನಂತಂದರೆ ಈ ಒಂದು ದೇಶದ ದೇಶದಲ್ಲಿ ನಡೀತಕ್ಕಂಥ ಎಲ್ಲ ಅಂಕು ಅಂಕುಡೊಂಕುಗಳನ್ನು ತಿದ್ದಲಿಕ್ಕೆ ಕಂಕಣ ಬದ್ಧರಾಗಿರ್ತಕ್ಕಂಥದ್ದು ಯಾವುದಾದ್ರೂ ಇದ್ದರೆ ಅದು ಪತ್ರಿಕಾ ಮಾಧ್ಯಮದವರು. ದೇಶ ಒಂದು ಮತ್ತು ರಾಜ್ಯದಲ್ಲಿ ಇರಲಿ, ನಮ್ಮ ತಾಲೂಕಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಹೊಂದಬೇಕು, ಡೆವಲಪ್ಮೆಂಟ್ ಹೊಂದಬೇಕು ಅಂತಂದರೆ ಅದು ಪತ್ರಿಕಾ ಮಾಧ್ಯಮದ ಮಿತ್ರರು ಕೂಡ ಕಾರಣ ಅಂತ ಹೇಳ್ತೇನೆ ನಾನು. ಯಾಕಂತಂದರೆ ಸಾಕಷ್ಟು ಜನರಿಗೆ ಈ ಒಂದು ಪತ್ರಿಕಾ ಮಾಧ್ಯಮದಲ್ಲಿ, ಪತ್ರಿಕಾ ವೃತ್ತಿಯಲ್ಲಿ ಕೆಲಸಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಶ್ಲಾಘನೀಯ. ಲಕ್ಷಾಂತರ ಜನರು ಈ ದೇಶದಲ್ಲಿ ಈ ಒಂದು ಪತ್ರಿಕಾ ಬಳಗದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಹಾಗಾಗಿ ಎಷ್ಟೋ ಜನರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿ ಅವರ ಒಂದು ಬದುಕು ಕಟ್ಕೊಳ್ಳೋಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಆದರೆ ಒಂದು ನೋವಿನ ಸಂಗತಿ ಏನಂತಂದರೆ, ಅವರಿಗೆ ಸಂಬಳ ಕಡಿಮೆ ಇರುತ್ತೆ ಅಂತೇಳಿ ನಮ್ಮ ಪತ್ರಕರ್ತರು ಅವಾಗ ಅವಾಗ ಹೇಳ್ತಾ ಇರ್ತಾರೆ. ಆ ಒಂದು ಸರಿಪಡಿಸ್ಲಿಕ್ಕೆ ಮತ್ತು ಜಾಹೀರಾತುಗಳನ್ನು ಕೇಳ್ತಾ ಇರ್ತಾರೆ. ಯಾರೂ ಕೂಡ ನೋವು ಮಾಡಿಕೊಳ್ಳಾರ್ದೇ ಅವರಿಗೆ ಜಾಹೀರಾತುಗಳನ್ನು ನೀಡುವುದರ ಮೂಲಕ ಸಹಕರಿಸ್ಬೇಕಂತೇಳಿ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ.
ನನ್ನ ಮಕ್ಕಳ ಕಳೆಯನ್ನು ತಿದ್ದಿಕೊಳ್ಳುತ್ತೇವೆಯೋ ಅದೇ ರೀತಿ ನಿಮ್ಮ ವರದಿಯನ್ನು ನೋಡಿ ನಮ್ಮ ಮನಸ್ಸಿನ ಕಳೆಯನ್ನು ತಿದ್ದಿಕೊಳ್ಳುವಂತ ದಿಕ್ಕಿನಲ್ಲಿ ನಿಮ್ಮ ಲೇಖನಿಕೆ ಇರಬೇಕಾಗತ್ತೆ. ಯಾಕೆ ಅಂತಂದ್ರೆ ಈ ಸಮಾಜದಲ್ಲಿ ಕೊಳತು ನಾರ್ತಕ್ಕಂಥ ಸಮಾಜ ಮತ್ತು ಸರ್ಕಾರ ಈ ಕಾರ್ಯಾಂಗವನ್ನು ರಿಪೇರಿ ಮಾಡುವಂತ ದೊಡ್ಡ ಜವಾಬ್ದಾರಿಯನ್ನು ಪತ್ರಕರ್ತರು ವಹಿಸಬೇಕಾಗಿದೆ. ಈ ನಾಡು ಉಳಿಯುವಂತ ದಿಕ್ಕಿನಲ್ಲಿ ತಮ್ಮ ಚಿಂತನೆ ಇರಬೇಕಾಗಿದೆ. ಈ ನಾಡಿನ ಜಲ, ನೆಲ, ಭೂ ಸಂಪತ್ತು, ಅರಣ್ಯ ಸಂಪತ್ತು, ಮಾನವ ಸಂಪತ್ತು ಇವೆಲ್ಲವನ್ನು ರಕ್ಷಿಸಿಕೊಳ್ಳುವಂತ ದಿಕ್ಕಿನಲ್ಲಿ ನಿಮ್ಮ ಪತ್ರಿಕೆ ಇರಬೇಕಾಗುತ್ತೆ.
ಕೆಲವು ಸುಳ್ಳು ಬರ್ತಿರ್ತಾವ, ಸತ್ಯನೂ ಬರ್ತಿರ್ತಾವ. ಆ ಸುಳ್ಳು ಸಮಾಜವನ್ನ, ಸಮಾಜದ ಸುವ್ಯವಸ್ಥೆಯನ್ನ ಹದಗೆಡಿಸ್ತದೆ. ಅದಕ್ಕೆ ಯಾವತ್ತೂ ಯಾವುದೇ ಸಂದರ್ಭ ಬಂದರೂ ಕೂಡ ಸತ್ಯಕ್ಕಾಗಿ ನಮ್ಮ ಪ್ರಾಣ ಹೋಗುವಂತ ಸಂದರ್ಭ ಬಂದರೂ ಕೂಡ ನಾವು ಸತ್ಯವನ್ನ, ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ನೀತಿಗಾಗಿ, ಸಮಾಜದ ಸುವ್ಯವಸ್ಥೆಗಾಗಿ ನಮ್ಮ ಮಾಧ್ಯಮಗಳು ನೇರವಾಗಿರಬೇಕು ಅಂತ. ಮಾಧ್ಯಮಗಳು ಯಾರಿಗೂ ಕೂಡ ಒತ್ತಿ ಬೀಳಬಾರದು, ಯಾವ ರಾಜಕಾರಣಿಗಳಿಗೆ ಒತ್ತಿ ಬೀಳಬಾರದು, ಯಾವ ಅಧಿಕಾರಿಗಳಿಗೂ ಒತ್ತಿ ಬೀಳಬಾರದು, ಯಾರಿಗೂ ಕೂಡ ಮಾಧ್ಯಮ ಇರಬಾರದು, ಒತ್ತಿ ಬೀಳಬಾರದು. ಅಂದ್ರೆ ಒಂದು ಸೈಡ್ ಇರಬಾರ್ದು. ಮಾಧ್ಯಮ ನೇರವಾಗಿ ನೇರ ನುಡಿಯಿಂದ ತನ್ನದೇ ಆದಂಥ ಒಂದು ಶಕ್ತಿಯನ್ನ, ತನ್ನದೇ ಆದಂಥ ಒಂದು ಬರವಣಿಗೆಯನ್ನ ರೂಪಿಸ್ಕೊಂಡಾಗ ಮಾತ್ರ ಏನಾದರೂ ಈ ಸಮಾಜವನ್ನ ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ.
Watch dog of the society, ಸಮಾಜದ ಕಾವಲು ನಾಯಿಗಳು. ಯಾವತ್ತು ಕಚ್ಚಾ ನಾಯಿ ಆಗ್ಬಾರ್ದು ಪತ್ರಕರ್ತರು. ಆ ಕಚ್ಚೋಕೆ ಇವತ್ತು ಕಾನೂನು ಪೊಲೀಸರು ಇದ್ದಾರೆ, ಮಾಡ್ತಾರೆ. ಅವ್ರು ಅವ್ರನ್ನೂ ಇದ್ರಾಗ ಸೇರಿಸ್ಬಿಟ್ಟು ಅವ್ರಿಗೆ ಏನ್ ಮಾಡೋ ಕಾನೂನು ಅರ್ಥಲ್ಲಿ ನಾವು ನೀವೆಲ್ಲ ಮಾಡೋಣ. ನಿಮ್ಮನ್ನು ನಂಬ್ಕೊಂಡಿರೋ ಕುಟುಂಬ ವರ್ಗ ಇದೆ, ನಿಮ್ಮ ಬದುಕಿದೆ, ಭಾವನೆಗಳಿದ್ದಾವೆ, ಕನಸುಗಳಿದ್ದಾವೆ. ನೀವು ಆತುರವಾಗಿ ಏನೋ ಬೇಗ ಸಂಪಾದಿಸ್ಬೇಕನ್ನೋ ದೃಷ್ಟಿಯಲ್ಲಿ ಆ ಸ್ಯಾಂಡ್ ಮಾಫಿಯಾ ಇರ್ಬೋದು, ಇಲ್ಲ ಮಟ್ಕ ಜೂಜಾಟದಲ್ಲಿ ಹೋಗಾಟ ಇರ್ಬೋದು, ಇಲ್ಲ K P M E act ಇವತ್ತು ಯಾವುದು ನಕಲಿ ಲ್ಯಾಬ್ಗಳು ಇರ್ಬೋದು, ಡಾಕ್ಟರ್ಗಳು ಇರ್ಬೋದು. ಆ ರೀತಿ ದಯಮಾಡಿ ನೀವು ಹೋಗ್ಬೇಡಿ. ಅದಕ್ಕೆ T H O, D H O, concern D S D ಸಿಗಳಿದ್ದಾರೆ, ಅವ್ರಿಗೆ ಹಾಕ್ರಿ ಒಂದು. ಅವ್ರು ಹಾಕ್ಲಿಲ್ಲ ಒಂದು ಹದಿನೈದು ದಿನದಾಗ ನಮ್ಮದೇ ಲೆಟರ್ ಮಾಹಿತಿ ಹಾಕಿ ಹಾಕಿ ನನ್ನ ಕರೀರಿ. ಡ್ಯೂಟಿ ಆಫ್ ನೆಗ್ಲಿಜೆನ್ಸ್ ಹೇಳಿ ಲೋಕಾಯುಕ್ತಕ್ಕೆ ಒಂದು ಚಾರ್ಜ್ ಮಾಡ್ತೀನಿ. ತದನಂತರ ರಿಟ್ ಪಿಟಿಷನ್ ಮಗ ಕೋರ್ಟಿಗೆ ಕರೆಯೋಣ. ನೀವು ಸಂಬಳ ಯಾವ್ದಕ್ಕಾಗಿ ತಿಂತಾರೆ ಸ್ವಾಮಿ? ಸರ್ಕಾರ ಯಾವ್ದಕ್ಕಾಗಿ ಕೊಡ್ತಾ ಇದೆ? ಇಷ್ಟು ಮಾತ್ರ ಮಾಡಿದ್ರೆ ನಿಮ್ಮನ್ನ ಸಸ್ಪೆಂಡ್ ಇಲ್ಲ ಡಿಸ್ಮಿಸ್ ಮಾಡೋ ತಾಕತ್ತು ನಮಗಿದೆ ಅಂತ ಒಂದು ಮೆಸೇಜ್ ಕೊಡಿ ರಾಜ್ಯಕ್ಕೆ.
ನ್ಯೂಸ್ ಪೇಪರ್ ಓದೋರು ಕಡಿಮೆ ಆಗಿರೋದ್ರಿಂದ ಆ ನ್ಯೂಸ್ ಪೇಪರನ್ನು ಮನೆಗೆ ತಂದು ಕೊಡಿಸುವವರಿಗೆ ಬದುಕೋದಕ್ಕೂ ಕಷ್ಟ ಆಗ್ತದೆ. ಹಾಗಾಗಿ ಒಂದು ಯಾವುದೋ ಅಂಗಡಿಯಲ್ಲಿ ಇರ್ತಾರೆ, ನಮ್ಮವ್ರು ಹೋಗಿ ತೆಗೆದುಕೊಂಡು ಬಂದು ನಮ್ಗೆ ಕೊಡಬೇಕಾದಂಥ ಪರಿಸ್ಥಿತಿ. ಮೊದಲು ಟಿ ವಿ ಬಂದ ನಂತರ ಸ್ವಲ್ಪ ಕಮ್ಮಿ ಆಯಿತು ಪೇಪರ್ಗಳನ್ನು ಓದೋದು. ಇತ್ತೀಚೆಗೆ ಮೊಬೈಲಲ್ಲಿ ಎಲ್ಲರೂ ಅಲ್ಲೇ ಪತ್ರಿಕೆ ಓದ್ತಾರೆ. ಆಮೇಲೆ ಸೋಷಿಯಲ್ ಮೀಡಿಯಾ ಭಾಳ ಸ್ಟ್ರಾಂಗ್ ಆಗಿದೆ, ಸ್ಟ್ರಾಂಗ್ ಜೊತೆಗೂ ಅಷ್ಟು ಡೇಂಜರಸ್ಸು ಆಗಿದೆ. ಹಾಗಾಗಿ ಎಲ್ಲಿ ಮಕ್ಕಳು ನೋಡ್ರಿ, ದೇವಸ್ಥಾನಕ್ಕೆ ಹೋದ್ರು ಸಹ ಕೂತಿರೋರು. ಮೊನ್ನೆ ಒಂದು ದೇವಸ್ಥಾನಕ್ಕೆ ಹೋದೆ ನಾನು ನಮ್ಮ ದಾವಣಗೆರೆ. ರಾಜಕೀಯ ವ್ಯಕ್ತಿಗಳನ್ನು ಬಡಿದು ಎಬ್ಬಿಸುವಂಥ ಕೆಲಸ ತಾವು ಮಾಡ್ತಾ ಇದ್ದೀರಾ, ಭಾಳ ಸಂತೋಷ. ನೀವು you are watchdog of the society. ನೀವು ನಾವೇನಾದರೂ ತಪ್ಪು ಮಾಡಿದ್ರೆ ಅಥವಾ ಎಲ್ಲಾದರೂ ಕೆಲಸಗಳಾಗದೇ ಇದ್ದಲ್ಲಿ ನೀವು ಹೋಗ್ತೀರಿ, ಯಾವುದೋ ಒಂದು ಹಾಸ್ಟೆಲಲ್ಲಿ ಊಟದ ವ್ಯವಸ್ಥೆ ಸರಿ ಇಲ್ಲ ಅಥವಾ ಹಾಸ್ಟೆಲ್ ಲೀಕ್ ಆಗ್ತದೆ, ಶಾಲೆ ಬಿಲ್ಡಿಂಗ್ ಸರಿ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಾಗ ಖಂಡಿತವಾಗಿ ಅದಕ್ಕೆ ರೆಸ್ಪಾಂಡ್ ಮಾಡುವಂಥ ಅಥವಾ ಅದನ್ನು ಸರಿಪಡಿಸುವಂಥ ಜವಾಬ್ದಾರಿ ನಾವೆಲ್ಲ ರಾಜಕೀಯ ವ್ಯಕ್ತಿಗಳಿಗೆ, ಆಡಳಿತದಲ್ಲಿರುವಂಥ ಎಲ್ಲ ಅಧಿಕಾರಿಗಳಿಗೆ ಇದೆ ಅನ್ನೋದು ಅರ್ಥ ಮಾಡಿಕೊಂಡು ನಮಗೆ ಬೇರೆ ಇನ್ನೊಂದು ಕಾರ್ಯಕ್ರಮಕ್ಕೆ.
ಸಮಾಜವನ್ನ ಸನ್ಮಾರ್ಗದೆಡೆಗೆ ಕರೆದುಕೊಂಡು ಹೋಗುವಂತಹದ್ದು ನಮ್ಮೆಲ್ಲರ ಕರ್ತವ್ಯ. ಶಾಸಕಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗ ಅಲ್ಲಿ ಏನಾದರೂ ಲೋಪದೋಷಗಳಾಗಿದ್ರೆ, ನ್ಯಾಯಾಂಗದ ಗಮನಕ್ಕೆ ಬರದೇ ಇದ್ದಾಗ, ಶಾಸಕಾಂಗದ ಗಮನಕ್ಕೆ ಬರದೇ ಇದ್ದಾಗ, ಕಾರ್ಯಾಂಗದ ಗಮನಕ್ಕೆ ಬರದೇ ಇದ್ದಾಗ, ಒಂದು ವೇಳೆ ಬಂದಾಗಿ ಕೂಡ ಅಲ್ಲೇನಾದರೂ ವ್ಯತ್ಯಾಸಗಳಾಗಿದ್ರೆ, ಸಮಾಜದ ಜನತೆಗೆ ದೋಖ ಆಗಿದ್ರೆ ಅದನ್ನ ಸರಿಪಡಿಸ್ತಕ್ಕಂಥದ್ದು, ಅದನ್ನ ಹೆಕ್ಕಿ ತೆಗೆಯುವಂಥದ್ದು, ಸತ್ಯವನ್ನ ಹೊರಗಾಕಿ ಸತ್ಯವನ್ನ ಕಾಪಾಡುವಂಥದ್ದು ಯಾವುದಾದ್ರೂ ಇದ್ರೆ ಅದು ಪತ್ರಿಕೆಯ ರಂಗ. ಇವತ್ತು ಮಾಧ್ಯಮಗಳು ಡಿಜಿಟಲ್ ಆಗಿ ಹೊರಗೆ ಬಂದಿದ್ದಾವೆ. ಕ್ಷಣಾರ್ಧದಲ್ಲಿ ಜಗತ್ತಿನಲ್ಲಿ ಏನೇ ನಡೆದರೂ ಕೂಡ ತಕ್ಷಣ ನಾವು ನೋಡುವಂಥ ವಾತಾವರಣನ ಮಾಧ್ಯಮಗಳು ಇವತ್ತು ಕ್ರಿಯೇಟ್ ಆಗಿದೆ.
ಈ ವೇದಿಕೆ ಮೂಲಕ ಹೇಳ್ತೀನಿ ಸ್ವಾಮಿ, ನಿಜವಾಗಿಯೂ ಆ ಚುನಾವಣೆ ನಂತರ ನಿಮ್ಮ ಸಂಘದಲ್ಲಿ ಒಬ್ಬೇ ಒಬ್ಬ ಮಾಲೀಕರು ಯಾರಾದರೂ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳಿರ್ಬೋದು ಇಲ್ಲ ಜಿಲ್ಲಾ ಪದಾಧಿಕಾರಿಗಳಿದ್ರೆ ನಿಮ್ಮನ್ನ ಕಾನೂನು ಮುಖಾಂತರ, ಕೇಸ್ ಮಾಡೋದ್ರ ಮುಖಾಂತರ, ಇಲ್ಲ ಪಿ ಸಿ ಆರ್ ಮುಖಾಂತರ ನಿಮ್ಮನ್ನ ಜೈಲಿಗೆ ಕಟ್ಟುವಂತ ಕೆಲಸ ನಾನು ಖಂಡಿತ ನಮ್ಮ ಧ್ವನಿಯಿಂದ ಮಾಡ್ತೀನಂತ ಈ ವೇದಿಕೆ ಮೂಲಕ ಒಂದು ಸವಾಲನ್ನು ನಿಮಗೆ ಕೊಡ್ತಾ ಇದ್ದೀನಿ. ಯಾವತ್ತೂ ಪತ್ರಕರ್ತರಿಗೆ ವಂಚಿಸಬೇಡಿ. ಪತ್ರಕರ್ತರ ಆಶಯಗಳ ಸಮಾಧಿ ಮೇಲೆ ಯಾವ ನಮ್ಮ ಪತ್ರಕರ್ತರು ಮುಖಂಡರು ಸಾಕ್ಬಾರ್ದಂತ ಈ ಸಂದರ್ಭದಲ್ಲಿ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತು ನಾನು ಇವತ್ತು ಮೂರೇ ವರ್ಷ ಆಯ್ತು ಸಂಘದಲ್ಲಿ ಅನೇಕ ಹೋರಾಟಗಳು. ಇವತ್ತು ಇವತ್ತು ಚಳಿಗಾಲದ ಅಧಿವೇಶನ ಬೆಳಗಾವಿ ಇರ್ಬೋದು, ಬೆಂಗಳೂರು ಫ್ರೀಡಂ ಪಾರ್ಕ್ ಇರ್ಬೋದು, ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ರಕ್ತದಿಂದ ಬರೆದಂತ ಮನವಿ ಪತ್ರಗಳನ್ನ ಇಡೀ ನಮ್ಮ ರಾಜ್ಯದ ಸೇನಾನಿಗಳು, ತಾಲೂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ರಕ್ತದಿಂದ ಬರೆದಂತ ಮನವಿ ಪತ್ರ. ನಾವು ಕೇಳಿರೋದು ಎರಡೇ, ಸಿದ್ದರಾಮಯ್ಯವರೇ ನಿಮ್ ಮನೆ ಆಸ್ತಿ ಕೇಳಿಲ್ಲ, ನಿನ್ನ ಮನೆಯಿಂದ ಕೊಡಂತ ಕೇಳಿಲ್ಲ. ನಾವು ಕೇಳ್ತಿರೋದು ಓಡಾಡೋದಕ್ಕೆ ಒಂದು ಉಚಿತ ಪಾಸ್ ಮತ್ತು ಅದು ಎಲ್ಲಿ ಜಿಲ್ಲಾ ಮಟ್ಟದಲ್ಲಿ.
ಬರೀ ಪೇಪರ್ ಅಷ್ಟ ನೋಡ್ತಿದ್ವಿ. ಆಗ ಈಗ ಈಗ ನಾವು ಪೇಪರ್ ನಂತರ ಏನೋ ಮೊಬೈಲ್ ಒಳಗೆ ನೋಡ್ತಾ ಇದ್ದೀವಿ, ಟಿವಿ ಒಳಗೆ ನೋಡ್ತಾ ಇದ್ದೀವಿ. ಎಲ್ಲ ಸಹಿತ ನಾವು ನಾವು ಕುಂತ ಸ್ಥಳದಲ್ಲೇ ಸಹಿತ ಅಷ್ಟು ಚಾರ್ಜ್ ತಪ್ಪದೆ ನಮ್ಗ ನ್ಯೂಸ್ ಅನ್ನ ನಮ್ಗೆ ಸಿಗ್ತಾ ಇದೆಪ್ಪ ಅಂದ್ರೆ ಅದು ಮಾಧ್ಯಮದ ಒಂದು ಬಹಳಷ್ಟು ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ನಾವು ಈ ಕಾರ್ಯಕ್ರಮದ ಈ ವೇದಿಕೆಯ ಮುಖಾಂತರ ಈ ವೇದಿಕೆಯೊಳಗ ಬಹಳಷ್ಟು ಆ, ಪ್ರತಿಭಾವಂತರು ಇದ್ದಾರೆ. ನಮ್ಮ ಸ್ವಾಮಿಗಳು ಸಹಿತ ಮಾತಾಡಿ ಹೋದ್ರು. ಈಗ ನಂತರ ಬಹಳಷ್ಟು ಜನ ಈ ಪತ್ರಿಕೆಯನ್ನ ಹೊಗಳಿ ಹೋದ್ರು. ಮಾಧ್ಯಮದಿಂದ ನಮ್ಗೆ ನೋಡಕ್ ಆಗಂಗಿಲ್ಲ, ಯಾಕಂದ್ರೆ ಇದು ಯಾವತ್ತೂ ಬಂದು ಆಗಂಗಿಲ್ಲ. ಬೇರೆ ಯಾವ ಸಂಘ ಸಂಸ್ಥೆಗಳಾಗಲಿ, ಜನರ ಸಮಸ್ಯೆ ಆಗಲಿ, ಜನರಿಗೆ ತೊಂದರೆ ಆದ್ರೆ ಅವರು ಸ್ಟ್ರೈಕ್ ಮಾಡಿ ಬಂದ್ ಮಾಡಿ ಕುಂತು ಬಿಡ್ತಾರೆ. ದವಾಖಾನೆದಾಗಲಿ, ದವಾಖಾನೆಯವರಿಗೆ ಏನಾದ್ರು ತೊಂದರೆ ಆದಪ್ಪ ಅಂದ್ರೆ ಅವರು ಸ್ಟ್ರೈಕ್ ಮಾಡಿ ಕುಂತು ಬಿಡ್ತಾರೆ. ಆದ್ರ ಪತ್ರಿಕಾ ಮಾಧ್ಯಮದವರು ಅವ್ರು ಬಂದ್ ಮಾಡಿ ಕುಂದ್ರಾಕ ಬರಂಗಿಲ್ಲ. ಅದನ್ನು ತೋರಿಸ್ಬೇಕಂದ್ರೆ ಅವ್ರು ಬರ್ದ ತೋರಿಸ್ಬೇಕು, ವಿಡಿಯೋ ಮಾಡಿದ್ರೆ ಹಾಕ್ಬೇಕು ಕಡೆಕ. ಅದು ಯಾವತ್ತೂ ಬಂದ್ ಆಗಲಾರ್ದಂಗ ನಮ್ಮ ಜಗತ್ತಿಗೆ, ನಮ್ಮ ನಮ್ಮ ದೇಶಕ್ಕಾಗಲಿ, ಇನ್ನು ಉಳಿದ ದೇಶಕ್ಕಾಗಲಿ ನಮ್ಮ ಕುಂದುಕೊರತೆಗಳು, ನಮ್ಮ ಇರುವಂತಹ ವ್ಯವಸ್ಥೆಯನ್ನ ಎತ್ತಿ ತೋರಿಸಬೇಕಪ್ಪ ಅಂದ್ರೆ ಅದು ಮಾಧ್ಯಮ ವರ್ಗದಿಂದ. ಯಾವುದೇ ಚಟುವಟಿಕೆಗಳಾಗಲಿ, ರಾಜಕೀಯವಾಗಲಿ, ನಮ್ಮ ಧರ್ಮದ ಧರ್ಮದ ಚಟುವಟಿಕೆಗಳಾಗಲಿ, ಯಾವುದೇ ಕೆಲಸ ಕಾರ್ಯಗಳಾಗಲಿ, ಮದುವೆ ಆಗಲಿ, ಇನ್ನು ಉಳಿದಂತಹ ಎಲ್ಲ ಕೆಲಸವನ್ನ ನಾವು ನೋಡ್ಬೇಕಪ್ಪ ಅಂದ್ರೆ ಅದು ಪತ್ರಿಕಾ ಮಾಧ್ಯಮದಿಂದ ನೋಡಬೇಕು.
ಇವತ್ತು ಅಮೇರಿಕಾ ದೇಶ ಬಹಳ ಮುಂದುವರಿದ ರಾಷ್ಟ್ರ. ರಷ್ಯಾ, ಚೈನಾ, ಉತ್ತರ Korea, South Korea, North Korea, Japan, Europe ಕಂಟ್ರಿಗಳು, ಒಂದೊಂದು ಕಂಟ್ರಿ ಒಂದೊಂದು ದೇಶದಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂದರೆ ಪ್ರಾಮಾಣಿಕತೆ, ದಕ್ಷತೆ, ಭ್ರಷ್ಟಾಚಾರ ರಹಿತ ಮತ್ತು ಒಳ್ಳೆ ಆಡಳಿತ ಕೊಡ್ತಕ್ಕಂಥ ದೇಶಗಳು ಬಹಳ ಇದಾವೆ ಪ್ರಪಂಚದಲ್ಲಿ. ಅವನ್ನ ನೋಡಿ ನಾವು ಬಹಳ ಕಲಿಬೇಕಾಗಿದೆ. ನಾನು ಎರಡು ಸಾವಿರದ ನಾಲ್ಕರಲ್ಲಿ ಅಕ್ಕ ಸಮ್ಮೇಳನಕ್ಕೆ ಹೋಗಿದ್ದೆ. ಹೋದಂಥ ಸಂದರ್ಭದಲ್ಲಿ ಮೂವತ್ತೇಳು ಮಂದಿ ಎಮ್ ಎಲ್ ಎಗಳು ನಾವು ಹೋದದ್ದು. ನಂದು, ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಅಮರೇಶ್ ನಾಯಕರು ಮತ್ತು ಶಾಪೂರ್ ಎಮ್ ಎಲ್ ಎ ಆದಂಥ ಗುರು, ನಾಲ್ಕು ಜನ ಎಲ್ಲರೂ ನ್ಯೂಯಾರ್ಕ್ನಾಗ ಸಿಟಿಯಲ್ಲಿ ಇಳಿದ್ವಿ. ನಮ್ಮ ಮೂರು ಜನರದು ನಮ್ಮ ಲಗೇಜ್ಗಳೇ ಮಿಸ್ ಆಗಿ ಬೇರೆ ಕಡೆ ಹೋಗಿಬಿಟ್ಟಿದ್ವು. ಉಟ್ಟು ಬಟ್ಟೆ ಮೇಲೆ ಅವತ್ತು ಆ ಏರ್ಪೋರ್ಟ್ನಿಂದ ನಿರ್ಗಮಿಸ್ಬೇಕಾಯ್ತು. ನಾವು ಅಲ್ಲಿ ಒಂದು ಏರ್ಪೋರ್ಟ್ ಅಥಾರಿಟಿಯಲ್ಲಿ ಕಂಪ್ಲೇಂಟ್ ಕೊಟ್ವಿ, ನಮಗೆ ಈ ರೀತಿ ಮಿಸ್ ಆಗಿದ್ದಾವೆ ಲಗೇಜು, ನಮ್ದು ಐಟ್ನರಿ ಈ ರೀತಿ ಐತೆ, ಇದನ್ನು ಎಲ್ಲಿ ಮಿಸ್ ಆಗಿದ್ದಾವೆ ಅದನ್ನು ತಲುಪಿಸ್ಬೇಕು ನಮ್ಮ ಇದನ್ನ ಜಾಗದಲ್ಲಿ. ಅವ್ರು ಹೇಳಿದ್ರು ಕಂಪ್ಲೇಂಟ್ ಕೊಡೋ ಹೊತ್ತಿನಲ್ಲಿ ಒಂದು ಟೀ ಶರ್ಟು, ಒಂದು ಪ್ಯಾಂಟು, ಒಂದು ಐದುನೂರು ರೂಪಾಯಿ, ಐದುನೂರು ಡಾಲರ್ ಖರ್ಚಿಗೆ ಕೊಡ್ರಿ ಅಂತ ಕೊಟ್ಟಿದ್ರು. ಐದುನೂರು ಡಾಲರ್ ವಾಪಸ್ ಕೊಟ್ಟು ಒಂದು ಟೀ ಶರ್ಟು ಒಂದು ಪ್ಯಾಂಟ್ ತಗೊಂಡು ನಾಲ್ಕು ಮಂದಿ ಹಿಡ್ಕೊಂಡು ನಾವು ಹೋಗಿದ್ವಿ. ನಾಲ್ಕನೇ ದಿವ್ಸಕ್ಕೆ ನಮ್ಮ ರೂಮ್ನಲ್ಲಿ ಲಗೇಜ್ ಇರ್ತಾವಂದ್ರೆ ಕರೆಕ್ಟಾಗಿ ನಾಲ್ಕನೇ ದಿವ್ಸಕ್ಕೆ ನಮ್ಮ ರೂಮ್ನಾಗ ಲಗೇಜ್ ಇತ್ತು. ಒಂದು ಅದರಲ್ಲಿರ್ತಕ್ಕಂಥ ವಸ್ತುಗಳು ಮಿಸ್ ಆಗಿದ್ದಿಲ್ಲ. ಅಂದರೆ ಪ್ರಾಮಾಣಿಕತೆ, ದಕ್ಷತೆ, ಸಮಯ ಪ್ರಜ್ಞೆ. ಅಲ್ಲಿ ಅಲ್ಲಿ ಇಲ್ಲೇನಾದ್ರೂ ಒಂದು ಒಂದು ಐದುನೂರು ರೂಪಾಯಿ ನೋಟ್ ಬಿದ್ದಿದ್ರೆ ನಾವು ನೋಡಂಗೇ ಇಲ್ಲ ಇದು ಯಾರ್ದಂತೇಳಿ ಮೊದಲು ಜೇಬಿನಾಗ ಇಟ್ಕೊಬೇಕಷ್ಟ ನಾವು.
ಹತ್ತು ಕಂಪನಿ ಆ್ಯಡ್ ಆಗಿಬಿಟ್ರೆ ಒಂದು ವರ್ಷದವರೆಗೆ ಪತ್ರಿಕೆಗಳು ನಡೆದು ಹೋಗ್ಬಿಡ್ತಾವೆ. ಆದರೆ ಅದೇ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಪತ್ರಿಕೆ ನಡೆಸ್ತಕ್ಕಂಥ ಪತ್ರಿಕಾರಿಗೆ ಬಹಳಷ್ಟು ತೊಂದರೆಗಳು ಇವತ್ತಿನ ದಿನಮಾನಗಳಲ್ಲಿ. ಅದರ ಜೊತೆಗೆ ಇವತ್ತಿನ ಆಯ್ಕೆ ಮಾಡ್ತಕ್ಕಂಥ ವಿಷಯಗಳು ದೇಶದಲ್ಲಿ ಒಂದು ಕ್ಷೇತ್ರದಲ್ಲಿ ಯಾವುದೇ ಒಂದು ಪತ್ರಿಕೆಯಲ್ಲಿ ಒಂದು ವಿಚಾರ ಬಂದಾಗ, ಒಂದು ವಿಷಯ ಬಂದಾಗ, ಒಂದು ಲೇಖನ ಬಂದಾಗ, ಒಂದು ಅಂಕಣ ಬಂದಾಗ ಅದಕ್ಕೆ ಹೆಚ್ಚು ಮಹತ್ವ ಯಾವುದು ಕೊಡಬೇಕು ಎಂಬ ವಿಚಾರಗಳನ್ನು ಇಟ್ಕೊಂಡು ಓದ್ತಕ್ಕಂಥ ಜನರ ಸಂಖ್ಯೆಯು ಕೂಡ ಕಡಿಮೆ ಆಗಿದೆ. ಯಾಕಂದ್ರೆ ಬಹಳಷ್ಟು ಸೋಷಿಯಲ್ ಮೀಡಿಯಾ ದೇಶದಲ್ಲಿ, ಪ್ರಪಂಚದಲ್ಲಿ ಬಹಳ ಮುಂದುವರೆದೋಗಿದೆ. ಆ ಸೋಷಿಯಲ್ ಮೀಡಿಯಾ ಮತ್ತು ಆ ತಂತ್ರಜ್ಞಾನ ಪತ್ರಿಕಾ ರಂಗಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪತ್ರಿಕಾ ರಂಗ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಬಹಳಷ್ಟು ವರ್ಷಗಳ ಕಾಲ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಭದ್ರ ಬುನಾದಿ ಎಂಬ ವಿಚಾರಗಳನ್ನು ಇಟ್ಟುಕೊಂಡು ಸುಮಾರು ಎಪ್ಪತ್ತು ಎಪ್ಪತ್ತು ಒಂಬತ್ತು ವರ್ಷಗಳ ಕಾಲ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪತ್ರಿಕಾ ರಂಗದೊಂದಿಗೆ ಒಂದು ಒಡನಾಟವನ್ನು ಇಟ್ಟುಕೊಂಡು ಸಮಾಜದ ಅಂಕುಡೊಂಕುಗಳ ಬಗ್ಗೆ, ಜ್ವಲಂತ ಸಮಸ್ಯೆಗಳ ಬಗ್ಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಲೋಪದೋಷಗಳ ಬಗ್ಗೆ, ನ್ಯಾಯಾಂಗದ ಲೋಪದೋಷಗಳ ಬಗ್ಗೆ, ಕಾರ್ಯಾಂಗದ ಲೋಪದೋಷಗಳ ಬಗ್ಗೆ ಅನೇಕ ಸಂದರ್ಭದಲ್ಲಿ ಹಿಂದಿನ ದಿನಮಾನದ ಪತ್ರಿಕಾ ಕ್ಷೇತ್ರಕ್ಕೂ ಇವತ್ತಿನ ಕ್ಷೇತ್ರಕ್ಕೂ ಬಹಳ ವ್ಯತ್ಯಾಸ ಇದೆ. ಇತಿಮಿತಿ ಇದೆ, ಅವ್ರಿಗೆ ಇತಿಮಿತಿ ಇಲ್ಲ. ಆಮೇಲೆ ಇವತ್ತಿನ ದಿನಮಾನಗಳಲ್ಲಿ ಆ ಸೋಷಿಯಲ್ ಮೀಡಿಯಾಕ್ಕೂ ಕೂಡ ಬಹಳಷ್ಟು ಕಾನೂನುಗಳನ್ನು ತರತಕ್ಕಂಥ ಅವಶ್ಯಕತೆಯೂ ಕೂಡ ಇವತ್ತಿದೆ. ಬಹಳಷ್ಟು ವೈಚಾರಿಕವಾಗಿರ್ತಕ್ಕಂಥ ವಿಚಾರಗಳು, ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ವಿಚಾರದಲ್ಲಿ ಬರ್ತಕ್ಕಂಥ ವಿಚಾರಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟು ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾಗಳು ಬಹಳ ಕಡಿಮೆ ಕೆಲಸ ಮಾಡ್ತವೆ. ಇವತ್ತು ನೋಡಿ, ಎಲ್ಲಾದರೂ ಒಂದು ಘಟನೆ ಆಯಿತು, ಒಂದು ಪ್ರಕರಣ ಆಯ್ತಂದ್ರೆ ಒಂದು ಮೂರ್ನಾಲ್ಕು ದಿವಸ ಮಾಧ್ಯಮದಲ್ಲಿ, ಟಿವಿಯಲ್ಲಿ ಅದೇ ವಿಷಯ ಇರ್ತದೆ. ಈಗ ಹೆಚ್ಚು ಕಡಿಮೆ ನಮ್ಮ ಧರ್ಮಸ್ಥಳದ ಪೂಜ್ಯ ಸ್ಥಳ ಅದು ಒಂದು ತಿಂಗಳಾಯಿತು ಸರಿ, ಪ್ರತಿನಿತ್ಯ ಒಂದಿಲ್ಲ ಒಂದು ವಿಚಾರಗಳನ್ನ ಬಿತ್ತರಿಸ್ತಕ್ಕಂಥ ಕೆಲಸನೇ ಆಗ್ತಾ ಇದೆ ಹೊರತಾಗಿ ವಸ್ತುಸ್ಥಿತಿ, ನೈಜ ಸ್ಥಿತಿ ಇವತ್ತಿಗೂ ಹೊರಗೆ ಬರುವಲ್ಲ.